ಈ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮ ಇಂಥ ಇನ್ನೂ ಹಲವಾರು ಸದಭಿರುಚಿಯ ಪ್ರಯತ್ನಗಳಿಗೆ ತಾವು ಬೆಂಬಲಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ನಾನು ಇವತ್ತು ತಮ್ಮೆದುರಿಗೆ ಒಂದು ಮೂಲ ಜಾನಪದ ಗೀತೆಯನ್ನು ಹಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಅಶ್ಲೀಲ ಜಾನಪದ ಗೀತೆಗಳ ಭರಾಟೆಯಲ್ಲಿ ನಮ್ಮ ಮೂಲ ಜಾನಪದ ಗೀತೆಗಳು ಕಳೆದು ಹೋಗ್ತಾ ಇವೆ. ಇಂಥ ಒಂದು ಸಂದಿಗ್ಧ ಕಾಲಘಟ್ಟದಲ್ಲಿ ಒಂದು ಮೂಲ ಜಾನಪದ ಗೀತೆಯನ್ನು ತಮ್ಮೆಲ್ಲರೆದುರು ಹಾಡ್ತಕ್ಕಂಥ ಪ್ರಯತ್ನ ನಂದು. ದಯವಿಟ್ಟು ಈ ಗೀತೆಗೆ ಹೆಚ್ಚು ಹೆಚ್ಚು ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡುವ ಮೂಲಕ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮ ಇಂಥ ಒಂದು ಪ್ರಯತ್ನಗಳಿಗೆ ತಾವೆಲ್ಲರೂ ಮನಪೂರ್ವಕವಾಗಿ ಬೆಂಬಲಿಸ್ತೀರಿ ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಈಗ ಗೀತೆಯನ್ನು ತಮ್ಮೆದುರಿಗೆ ಹಾಡ್ತಾ ಇದ್ದೀನಿ. ಚಿಕ್ಕ ಕಟ್ಟೆ ಏರಿ ಮ್ಯಾಲೆ ನನ್ನ ಚಿಕ್ಕ ಮೈದ ಕುಂತವನೇ, ಚಿಕ್ಕ ಕಟ್ಟೆ ಏರಿ ಮ್ಯಾಲೆ ನನ್ನ ಚಿಕ್ಕ ಮೈದ ಕುಂತವನೇ, ಹೆಂಗವ್ವ ನೀರ ಮೊಗೆಯಲಿ ಬಾನನ್ನ ನಾದಿನಿಯೇ, ನಾ ಹೆಂಗವ್ವ ನೀರ ಮೊಗೆಯಲಿ ಬಾನನ್ನ ನಾದಿನಿಯೇ. ಚಿಕ್ಕ ಕಟ್ಟೆ ಏರಿ ಮ್ಯಾಲೆ ನನ್ನ ಚಿಕ್ಕ ಮೈದ ಕುಂತವನೇ, ಚಿಕ್ಕ ಕಟ್ಟೆ ಏರಿ ಮ್ಯಾಲೆ ನನ್ನ ಚಿಕ್ಕ ಮೈದ ಕುಂತವನೇ, ಹೆಂಗವ್ವ ನೀರ ಮೊಗೆಯಲಿ ಬಾನನ್ನ ನಾದಿನಿಯೇ, ನಾ ಹೆಂಗವ್ವ ನೀರ ಮೊಗೆಯಲಿ ಬಾನನ್ನ ನಾದಿನಿಯೇ. ಹೀರೆಯ ನೆಡಲಿಲ್ಲ ಈರುಳ್ಳಿ ಬೆಳಿಲಿಲ್ಲ, ಹೀರೆಯ ನೆಡಲಿಲ್ಲ ಈರುಳ್ಳಿ ಬೆಳಿಲಿಲ್ಲ, ನನ್ನ ಈರೋರ ಮನೆಗೆ ಕೊಡಲಿಲ್ಲ ಬಾನನ್ನ ನಾದಿನಿಯೇ, ನನ್ನ ಈರೋರ ಮನೆಗೆ ಕೊಡಲಿಲ್ಲ ಬಾನನ್ನ ನಾದಿನಿಯೇ. ಚಿಕ್ಕ ಕಟ್ಟೆ ಏರಿ ಮ್ಯಾಲೆ ನನ್ನ ಚಿಕ್ಕ ಮೈದ ಕುಂತವನೇ, ಹೆಂಗವ್ವ ನೀರ ಮೊಗೆಯಲಿ ಬಾನನ್ನ ನಾದಿನಿಯೇ, ನಾ ಹೆಂಗವ್ವ ನೀರ ಮೊಗೆಯಲಿ ಬಾನನ್ನ ನಾದಿನಿಯೇ. ಬಾಳೆಯ ಬೆಳಿಲಿಲ್ಲ ಬದನೆಯ ನೆಡಲಿಲ್ಲ, ಬಾಳೆಯ ಬೆಳಿಲಿಲ್ಲ.
ಬದನೆಯ ನೆಡಲಿಲ್ಲ, ನನ್ನ ಬಾಳೋರ ಮನೆಗೆ ಕೊಡಲಿಲ್ಲ ಬಾನನ್ನ ನಾದಿನಿಯೇ, ನನ್ನ ಬಾಳೋರ ಮನೆಗೆ ಕೊಡಲಿಲ್ಲ ಬಾನನ್ನ ನಾದಿನಿಯೇ. ಚಿಕ್ಕ ಕಟ್ಟೆ ಏರಿ ಮ್ಯಾಲೆ ನನ್ ಚಿಕ್ಕ ಮೈದ ಕುಂತವನೆ, ಚಿಕ್ಕ ಕಟ್ಟೆ ಏರಿ ಮ್ಯಾಲೆ ನನ್ ಚಿಕ್ಕ ಮೈದ ಕುಂತವನೆ. ಹೆಂಗವ್ವ ನೀರ ಮೊಗೆಯಲಿ ಬಾನನ್ನ ನಾದಿನಿಯೇ, ನಾ ಹೆಂಗವ್ವ ನೀರ ಮೊಗೆಯಲಿ ಬಾನನ್ನ ನಾದಿನಿಯೇ. ನಾದುನಿಗೂ ನನಗೂ ಕದನ ಬಂದರೆ ಯಾವೂರ ಸೇರಲಿ, ನನ್ನ ನಾದುನಿಗೂ ನನಗೂ ಕದನ ಬಂದರೆ ಯಾವೂರ ಸೇರಲಿ, ನಾ ಯಾವೂರ ಸೇರಲಿ. ಚಿಕ್ಕ ಕಟ್ಟೆ ಏರಿ ಮ್ಯಾಲೆ ನನ್ ಚಿಕ್ಕ ಮೈದ ಕುಂತವನೆ, ಚಿಕ್ಕ ಕಟ್ಟೆ ಏರಿ ಮ್ಯಾಲೆ ನನ್ ಚಿಕ್ಕ ಮೈದ ಕುಂತವನೆ. ಹೆಂಗವ್ವ ನೀರ ಮೊಗೆಯಲಿ ಬಾನನ್ನ ನಾದಿನಿಯೇ, ನಾ ಹೆಂಗವ್ವ ನೀರ ಮೊಗೆಯಲಿ ಬಾನನ್ನ ನಾದಿನಿಯೇ, ಬಾನನ್ನ ನಾದಿನಿಯೇ, ಬಾನನ್ನ ನಾದಿನಿಯೇ. ಧನ್ಯವಾದಗಳು.